Bengaluru ಹಾಗೂ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಡೆಂಗ್ಯೂ ಜ್ವರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಜನವರಿಯಿಂದ ಇಲ್ಲಿವರೆಗೂ ಡೆಂಗ್ಯೂ ಜ್ವರಕ್ಕೆ ರಾಜ್ಯದಲ್ಲಿ ಹತ್ತಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಬಹಳ ಮಾರಕ ರೀತಿಯಲ್ಲಿ ಡೆಂಗ್ಯೂ ಹರಡ್ತಾ ಇದೆ. ಮಳೆ ಬರೋದು ಹೋಗೋದು ಆಗ್ತಾ ಇರೋದ್ರಿಂದ ಸೊಳ್ಳೆಗಳ ಉತ್ಪತ್ತಿ ಹೆಚ್ಚಾಗ್ತಾ ಇರೋದೇ ಡೆಂಗ್ಯೂ ಹೆಚ್ಚಳಕ್ಕೆ ಕಾರಣ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಡೆಂಗ್ಯೂ ಸೊಳ್ಳೆಗಳಿಂದ ಹರಡುತ್ತೆ. ಡೆಂಗ್ಯೂ ಸೋಂಕಿತ ಸೊಳ್ಳೆ ನಮಗೆ ಕಚ್ಚಿದಾಗ ಅದು ನಮ್ಮ ದೇಹದಲ್ಲಿರುವ ಬಿಳಿ ರಕ್ತ ಕಣಗಳನ್ನ ಕೊಲ್ಲುತ್ತೆ. ಹೀಗಾಗಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕುಂದುತ್ತೆ. ಡೆಂಗ್ಯೂ ಸೋಂಕಿಗೆ ಒಳಗಾದ ವ್ಯಕ್ತಿ ವಿಪರೀತ ಜ್ವರ, ತಲೆನೋವು, ಕೈಕಾಲು ನೋವು, ಮೈಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾಗೋದು, ಕಣ್ಣುಗಳು ಕೆಂಪಗಾಗೋದು, ಕಣ್ಣಿನ ಹಿಂದೆ ನೋವಾಗೋದು, ವಾಂತಿ, ಭೇದಿ, ಸುಸ್ತು ರೀತಿಯ ಲಕ್ಷಣಗಳಿಗೆ ಒಳಗಾಗ್ತಾರೆ. ಈ ರೀತಿಯ ಲಕ್ಷಣಗಳು ನಿಮಗೆ ಕಾಣಿಸ್ಕೊಂಡ್ರೆ ತಕ್ಷಣ ಆಸ್ಪತ್ರೆಗೆ ತೋರಿಸಿ, ಬ್ಲಡ್ ಚೆಕ್ ಮಾಡಿಸಿ ಟ್ರೀಟ್ಮೆಂಟ್ ಪಡೆದುಕೊಳ್ಳಿ. ಡೆಂಗ್ಯೂ ಸೊಳ್ಳೆಗಳಿಂದ ಬರುವ ಕಾಯಿಲೆ. ಅದರಲ್ಲೂ ಏಳು ದಿನಕ್ಕೂ ಅಧಿಕವಾಗಿ ಸಂಗ್ರಹಣೆಯಾದ ಸ್ವಚ್ಛ ನೀರಿನಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಆ ಸೊಳ್ಳೆಗಳು ಕಚ್ಚೋದ್ರಿಂದ ಡೆಂಗ್ಯೂ ಹರಡುತ್ತೆ. ಹಾಗಾಗಿ ಮನೆಯ ಸುತ್ತಮುತ್ತ ನೀರು ಸಂಗ್ರಹ ಆಗಿರುವ ಜಾಗವನ್ನ ಕ್ಲಿಯರ್ ಮಾಡಿ. ಮನೆಯಲ್ಲಿ ನೀರು ಸಂಗ್ರಹಿಸಿದ್ರೆ ಅದನ್ನ ಮುಚ್ಚಿಡಿ. ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛವಾಗಿಡಿ. ಬಾತ್ರೂಮ್ ಹಾಗೂ ಮೋರಿಗಳನ್ನ ಕ್ಲೀನ್ ಮಾಡಿಸೋದನ್ನ ಮರೆಯಬೇಡಿ. ರಾತ್ರಿ ಸಮಯದಲ್ಲಿ ಮಸ್ಕಿಟೋ ನೆಟ್ ಅನ್ನ ಯೂಸ್ ಮಾಡಿ. ಹೊರಗಡೆ ಹೋಗುವಾಗ ಸೊಳ್ಳೆಗಳು ಕಚ್ಚದಂತೆ ನೋಡಿಕೊಳ್ಳಿ. ಇನ್ನು ಫ್ರಿಡ್ಜ್ ಹಾಗೂ ಏರ್ ಕೂಲರ್ಗಳಲ್ಲಿ, ಮನೆಯ ಪಾಟ್ಗಳಲ್ಲಿ ನೀರು ಸಂಗ್ರಹವಾಗಿದ್ರೆ ಅದನ್ನ ಕ್ಲೀನ್ ಮಾಡಿ.